ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ವಶಪಡಿಸಿಕೊಂಡ ಒಟ್ಟು ಎಪ್ಪತ್ತೊಂಬತ್ತು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ರೂಪಾಯಿ ಮೌಲ್ಯದ ಮಾದಕ ವಸ್ತುಗಳನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜು ಸಮಕ್ಷಮದಲ್ಲಿ ಶನಿವಾರ ಅಂಕೋಲಾ ತಾಲೂಕಿನ ಬೊಗ್ರಿಬೈಲ್ ಜೀವ ವೈವಿಧ್ಯ ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ನಾಶಪಡಿಸಲಾಯಿತು. ಜಿಲ್ಲೆಯಲ್ಲಿ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿದ್ದ ಅರವತ್ತೆಂಟು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಂಬತ್ತೆಂಟು ಕೆಜಿ ಒಂಬೈನೂರ ಐದು ಗ್ರಾಂ ಮತ್ತು ನೂರ ನಲವತ್ತೆಂಟು ಮಿಲಿಗ್ರಾಂನ ಒಟ್ಟು ಹತ್ತೊಂಬತ್ತು ಲಕ್ಷದ ನಾಲ್ಕು ಸಾವಿರದ ಆರುನೂರು ರೂಪಾಯಿ ಮೌಲ್ಯದ ಗಾಂಜಾ, ಮೂರು ಪ್ರಕರಣಕ್ಕೆ ಸಂಬಂಧಿಸಿದಂತೆ ರೂಪಾಯಿ ಎರಡು ಪಾಯಿಂಟ್ ಐದು ಐದು ಲಕ್ಷ ಮೌಲ್ಯದ ಚರಸ್, ಏಳು ಪ್ರಕರಣದಲ್ಲಿ ಜಪ್ತುಪಡಿಸಿಕೊಳ್ಳಲಾದ ಮೂರು ಪಾಯಿಂಟ್ ಎರಡು ಒಂದು ಲಕ್ಷ ಮೌಲ್ಯದ ನಾಲ್ಕುನೂರ ಮೂವತ್ತೊಂದು ಗಾಂಜಾ ಗಿಡಗಳನ್ನು ಶುಕ್ರವಾರ ಅಂಕೋಲಾ ತಾಲೂಕಿನ ಬೊಗ್ರಿಬೈಲ್ನ ಕೆನರಾ ಐಎಂಎ ಕಾಂಟ್ರೀಟ್ಮೆಂಟ್ ಫೆಸಿಲಿಟಿಯವರ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಅಂತಾರಾಷ್ಟ್ರೀಯ ಮಾದಕ ವಸ್ತು ವಿರೋಧಿ ದಿನಾಚರಣೆ ದಿನದಂದು ಬೆಂಕಿಗೆಸೆದು ನಾಶಪಡಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜು, ವಿಲೇವಾರಿ ಸಮಿತಿ ಇಲ್ಲಿರುವ ಮಾದಕ ವಸ್ತುಗಳನ್ನು ನಾಶಪಡಿಸಲು ಪರವಾನಗಿ ನೀಡಿದ ಮೇಲೆ ಈ ವಸ್ತುಗಳನ್ನು ನಾಶಪಡಿಸುತ್ತಿದ್ದೇವೆ ಎಂದು ಹೇಳಿದರು.
ಇವತ್ತು ಟ್ವೆಂಟಿ ಸಿಕ್ಸ್ತ್ ಈ ದಿನ ಟೋಟಲ್ ರಾಜ್ಯದಲ್ಲೇ ಏನೇನು ಮಾದಕ ದ್ರವ್ಯಗಳು ಸೀಸ್ ಆಗಿದ್ದಾವೆ ಅವೆಲ್ಲರನ್ನು ಡೆಸ್ಟ್ರಾಯ್ ಮಾಡಲಿಕ್ಕೆ ಒಂದೇ ದಿನ ರಾಜ್ಯದಂತೆ ಅದನ್ನು ನಾಶ ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟ ನಾವು ಇಪ್ಪತ್ತೊಂಬತ್ತು ಕೇಸುಗಳಲ್ಲಿ ನಾವು ಸರ್ವೋಚ್ಚ ನ್ಯಾಯಾಲಯ ಆದೇಶದಂತೆ ವಿಲೇವಾರಿ ಸಮಿತಿ ಏನಿದೆ ಅಂದ್ರೆ ಡ್ರಗ್ ಡಿಸ್ಪೋಸಲ್ ಕಮಿಟಿ ಅಂತ ಏನಂತಾರೆ ಅದನ್ನು ಪರ್ಮಿಷನ್ ತಗೊಂಡು ನಿಯಮಾನುಸಾರ ನಾವು ಇದನ್ನು ನಾಶಪಡಿಸಲಿಕ್ಕೆ ಇನ್ಸಿನರೇಟರ್ಗೆ ಬಂದಿದ್ದೀವಿ. ಇದರಲ್ಲಿ ನಾವು ಒಟ್ಟು ಎಪ್ಪತ್ತೊಂಬತ್ತು ಕೇಸಸ್ ಅದರಲ್ಲಿ ನಾಶ ಮಾಡ್ತಾ ಇದ್ದೀವಿ. ಇದರಲ್ಲಿ ಏಯ್ಟಿ ಏಟ್ ಕೆಜಿ ಗಾಂಜಾ ಇದೆ, ಮತ್ತೆ ಐದ್ನೂರ ನಾಲ್ಕು ಗ್ರಾಮ್ ಚರಸ್ ಇದೆ, ಮತ್ತೆ ನಾಲ್ಕು ನಾಲ್ಕುನೂರ ಮೂವತ್ತೊಂದು ಗಾಂಜಾ ಪ್ಲಾಂಟ್ಸ್ ಇದೆ. ಟೋಟಲ್ ವ್ಯಾಲ್ಯೂ ಬಂದು ಇಪ್ಪತ್ನಾಲ್ಕು ಲಕ್ಷ ವ್ಯಾಲ್ಯೂ ಇದೆ. ಸೊ ಇದು ನಮ್ಮ ಒಂದು ಜಿಲ್ಲೆ. ಸೊ ಇದೇ ತರ ನಾವು ಟೋಟಲ್ ರಾಜ್ಯದಲ್ಲಿ ನಮ್ಮ ಡಿ ಜಿ ಸರ್ ಮಾರ್ಗದರ್ಶನದಲ್ಲಿ ಇದು ಟೋಟಲ್ ರಾಜ್ಯದಲ್ಲಿ ಇದು ನಾಶ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜು, ವಿಲೇವಾರಿ ಸಮಿತಿ ಸದಸ್ಯರು ಮತ್ತು ಪಂಚರು, ಪಿಎಸ್ಐ ಪ್ರವೀಣ್ ಕುಮಾರ್, ಪಿಎಸ್ಐ ಪ್ರೇಮನ್ಗೌಡ ಪಾಟೀಲ್ ಸೇರಿದಂತೆ ಎಸ್ಪಿ ಕಚೇರಿ ಮತ್ತು ಅಂಕೋಲಾ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು, ಕಂದಾಯ ನಿರೀಕ್ಷಕರು ರಾಘವೇಂದ್ರ ಜನ್ನು, ಗ್ರಾಮ ಪಂಚಾಯತ್ ಲೆಕ್ಕಾಧಿಕಾರಿ ಭಾರ್ಗವ್ ನಾಯ್ಕ್ ಉಪಸ್ಥಿತರಿದ್ದರು.